ಜರ ಜಿಲ್ಲೆಯಲ್ಲಿ ಒಟ್ಟು ಎರಡು ಸಾವಿರ ಛತ್ರಿ ಕೊಡ್ತಾ ಇದ್ರೆ, ನಗರಕ್ಕೆ ಎಂಟ್ನೂರು ಕೊಡ್ತಾ ಇದ್ವಿ. ಗೋಕಾಕ್, ಸಂಕೇಶ್ವರ್, ಹುಕ್ಕೇರಿ, ನಿಪ್ಪಾಣಿ, ರಾಯಬಾಗ್, ಹಾರೂಗೇರಿ, ಸೊ ಸುಮಾರು ಕಡೆ ಕೊಟ್ಟಿದೀವಿ. ಬಹಳ ಡಿಮಾಂಡ್ ಇತ್ತು ಅವ್ರಿಗೆ ಇದು ಬೇಕಂತ, ಸೊ ಕೊಟ್ಟಿದ್ವಿ. ಅವರ ಜನ್ಮ ನಿಮಿತ್ತ ಆಯ್ತು, ಅದಕ್ಕಿಂತ ಪೂರ್ವದಲ್ಲಿ ಕೂಡ ಕೊಟ್ಟಿದ್ವಿ. ಇಂಥ ಸೋಷಿಯಲ್ ವರ್ಕ್ ನಿರಂತರವಾಗಿ ಮುಂದುವರ್ತಾ ಇರ್ತದೆ.
ಸರ್, ಈಗ ರಾಹುಲ್ ಜಾರಕಿಹೊಳಿ ಅವರ ಚುನಾವಣೆ ತಯಾರಿನ ಅಥವಾ
ಇಲ್ಲ ಇಲ್ಲ, ನಾವು ಸೋಷಿಯಲ್ ವರ್ಕ್ ಮಾಡ್ತಾನೆ ಇರ್ತೀವಿ. ಅವ್ರ ಜನ್ಮ ನಿಮಿತ್ತ ಬೇರೆ ಬೇರೆ ಕಾರ್ಯಕ್ರಮ ಮಾಡ್ತಾ ಇರ್ತೀವಿ. ಸೊ ಅವರು ಕೂಡ ಈ ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಇಂಥ ಕಾರ್ಯಕ್ರಮ ಮಾಡೋ ಮೂಲಕ ಅಂತ ಅವ್ರಿಗೆ ಇಂಥ ಕಾರ್ಯಕ್ರಮ, ಬೇರೆ ಬೇರೆ ಕಾರ್ಯಕ್ರಮ, ಬ್ಲಡ್ ಕ್ಯಾಂಪು, ಆಮ್ಯಾಗ ಆಸ್ಪತ್ರೆ ವೈದ್ಯಕೀಯ ವ್ಯವಸ್ಥೆ, ಚಿಕಿತ್ಸೆ ಮಾಡ್ತೀವಿ, ಆಪರೇಷನ್ ಮಾಡಿಸ್ತೀವಿ. ಸೊ ನಿರಂತರವಾಗಿ ನಡೀತಾನೆ ಇದೆ, ಇದು ಹೊಸದಲ್ಲ. ಸೊ ಇದೊಂದು ಸೋಷಿಯಲ್ ವರ್ಕ್ ಅಷ್ಟೇ.
ಸರ್, ಈಗ ರಾಹುಲ್ ರಾಹುಲ್ ಜಾರಕಿಹೊಳಿ ಅವರು ಡಿ ಸಿ ಸಿ ಬ್ಯಾಂಕಿಗೆ ಸ್ಪರ್ಧೆ ಮಾಡೋದು ಅಂತಿಮ ಆಯ್ತಾ, ನಿರ್ಧಾರ
ಡಿ ಸಿ ಸಿ ಬ್ಯಾಂಕಿಗೆ ಏನಾಯ್ತು ಸರ್?
ಇಲ್ಲ, ಇನ್ನೂ ಚರ್ಚೆಯಲ್ಲಿದೆ.
ಆಯ್ತಾ?
ಎಲ್ಲ ನಾಯಕರು ಕೂಡಿ ಚರ್ಚೆ ಮಾಡಿ ನಿಲ್ಲಿಸ್ಬೇಕು ನಿಲ್ಲಿಸಬಾರ್ದು ಡಿಸಿಷನ್. ಇನ್ನೊಂದು ಹನ್ನೊಂದು ತಾರೀಕಿದೆ ರೀ, ಇನ್ನೂ ಇದೆ ರೀ. ಇವತ್ತು ಆರಿದೆ, ನಾಲ್ಕೈದು ದಿವಸದಲ್ಲಿ ತೀರ್ಮಾನ ಮಾಡ್ತೀವಿ ಹೇಳಿ. ಆ ಕನಿಷ್ಠ ಒಂದು ಏಳೆಂಟಾರೆ ಅಂತ ಒಂದು ಇನ್ನೂ ಹೆಚ್ಚಿಗೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಒಂದು ನಾಲ್ಕೈದು ಚುನಾವಣೆ ಆಗ್ತಾವ, ಅದನ್ನೇನ್ ಮಾಡ್ಲಿಕ್ಕೆ ಆಗಲ್ಲ, ಯಾಕಂದ್ರೆ ಲೋಕಲ್ ಸಮಸ್ಯೆ ಇದೆ, ಆ ಹೊಂದಾಣಿಕೆ ಆಗದಂತ ಪರಿಸ್ಥಿತಿ ಇದೆ. ಒಂದ್ ನಾಲ್ಕೈದು ಚುನಾವಣೆ ಆಗ್ತವೆ, ಒಂದು ಹತ್ತರವರೆಗೆ ಕನಿಷ್ಠ ಅವಿರೋಧ ಆಯ್ಕೆ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಕಿತ್ತೂರು
ಇಲ್ಲ, ಕೆಲವು ಆಗೋಲ್ಲ, ಕೆಲವು ಆಗೋಲ್ಲ, ಕೆಲವು ಆಗ್ತಾವ. ಆದ್ರೆ ಕೊನೆಯವರೆಗೆ ಪ್ರಯತ್ನ ಮುಂದುವರಿತದೆ.
ಯಾವ್ಯಾವ ತಾಲೂಕದಲ್ಲಿ ಚುನಾವಣೆ ಆಗ್ಬೋದು?
ಸರ್ ಈಗ
ಅದನ್ನ ಈಗ ಹೇಳಲಿಕ್ಕೆ ಆಗಲ್ಲ, ಕೊನೆಗಳಿಗೆ ಪ್ರಯತ್ನ ಮಾಡ್ತಾ ಇದೀವಿ. ಸೊ ಈ ಸದ್ಯಕ್ಕೆ ಹೇಳಲಿಕ್ಕಾಗಲ್ಲ, ಆದಷ್ಟು ಹೆಚ್ಚಿಗೆ ಆಗ್ಬೇಕಂತ ನಮ್ಮ ಬಯಕೆ ಇದೆ, ಆಸೆ.
ಸರ್, ಈಗ ಸಿಎಂ ಅವ್ರ ವಿಚಾರದಲ್ಲಿ ರಾಜಣ್ಣ ಅವರು ಮೊನ್ನೆ ಒಂದು ಮಾತು ಹೇಳಿದ್ರು, ಎರಡ್ ಸಾವಿರದ ಹದಿಮೂರರಲ್ಲಿ ಇದ್ದಂಗೆ ಸಿಎಂ ಅವ್ರು ಇಲ್ಲ, ಈ ಸರಿ ಯಾಕೋ ಬಹಳ ಮೆತ್ತಗಾಗಿಬಿಟ್ಟಿದ್ದಾರೆ, ಮೊದಲು ಪಾದರಸದಂತೆ ಇದ್ರು.
ಇಲ್ಲ, ಅದನ್ನ ನೀವು ಅವ್ರಿಗೆ ಕೇಳ್ಬೇಕಾದ್ರ ಬಗ್ಗೆ ನಾವೇ ಹೇಳಕ್ಕಾಗ್ತದೆ. ಅವ್ರವ್ರ ವರ್ಕಿಂಗ್ ಸ್ಟೈಲು ಹೇಗಿರಬೇಕು ನಾವ್ ಹೇಳಲಿಕ್ಕಾಗಲ್ಲ, ಅದು ಅವ್ರವ್ರ ವರ್ಕಿಂಗ್ ಸ್ಟೈಲ್ ಅದು.
ಸರ್, ಈಗ ಎರಡೂವರೆ ವರ್ಷ ನಾನೇ ಸಿಎಂ ಅನ್ನುವಂಥದ್ದನ್ನು ಮೊನ್ನೆ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿರ್ಬಂತ.
ಅವ್ರು ಹೇಳ್ಯಾರ, ನಾನೇ ಮುಂದುವರಿತ ಅಂತ ಹೇಳಿದ್ದಾರೆ. ಹೀಗಾಗಿ ಗೊಂದಲ ತೆರೆ ಬಿದ್ದಿ ಅಂತ ನಾವು ಭಾವಿಸಿದ್ವಿ. ನಾನು ಅಂತಿಮವಾಗಿ ಹೈಕಮಾಂಡ್ ಅದ್ರ ಬಗ್ಗೆ ಹೇಳಬೇಕಾಗ್ತದೆ.
ಬೇಡ ಬೇಡ ಅಂತ ಹೇಳಿದ್ರು ಕೂಡ ಕೆಲವೊಂದಿಷ್ಟು ಜನ ಮತ್ತೆ ಡಿ ಕೆ ಶಿವಕುಮಾರ್ ಅವರು ಸಿದ್ದರಾ ಸಿಎಂ ಆಗ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಪಕ್ಷದಲ್ಲಿ ಮೊನ್ನೆ ಅದಾದ್ಮೇಲೂ ಕೂಡ ಮಾತಾಡ್ತಾರೆ.
ಇದೆ ರೀ, ಗೊಂದಲ ಇದೆ, ಇಲ್ಲ ಅಂತ ಹೇಳಿಕ್ಕೆಲ್ಲ ಗೊಂದಲ ಇದೆ. ಅದನ್ನ ಸರಿಪಡಿಸುವಂತ ಕೆಲಸ ವರಿಷ್ಠರು ಅವ್ರು ಮಾಡ್ತಾರೆ.
ಸರ್, ಈಗ ಎರಡು ಸಂಪುಟದಲ್ಲಿ ಖಾಲಿ ಇದೆ, ಅದು ನಿಮ್ಮ ಸಮುದಾಯದ ಎರಡು ಹುದ್ದೆಗಳು ಖಾಲಿ ಇದೆ.
ನಾವು ಈಗಾಗಲೇ ಹೇಳಿದ್ರಲ್ಲ, ನೀವು ಮುಂಚೆನೆ ಹೇಳಿದ್ವಿ, ಡಿಮಾಂಡ್ ಮಾಡಿದ್ವಿ, ಆದಷ್ಟು ಬೇಗ ಈ ಸಮುದಾಯಕ್ಕೆ ಕೊಡಬೇಕಂತ ಹೇಳಿದ್ವಿ. ನಾಳೆ ಕೂಡ ವಾಲ್ಮೀಕಿ ಜಯಂತಿ ಇದೆ, ಅಲ್ಲಿ ಕೂಡ ಎಲ್ಲ ನಿಯೋಗ ಸಿ ಎಂ ಅವರಿಗೆ, ಅಧ್ಯಕ್ಷರಿಗೆ ಒತ್ತಡ ಮಾಡ್ತೀವಿ ಕೊಡ್ಬೇಕಂತ.
ನಾಳೆ ಬೆಂಗಳೂರಿನಾಗ ಇರ್ತಾರೆ ಸರ್, ಅದು ವಾಲ್ಮೀಕಿ ಜಯಂತಿ ಬೆಂಗಳೂರಲ್ಲಿ.
ಸರ್ ಈಗ
ಹೌದು, ನಾಳೆ ವಾಲ್ಮೀಕಿ ಜಯಂತಿ ಬೆಂಗಳೂರಲ್ಲಿ ಅಟೆಂಡ್ ಮಾಡ್ತೀವಿ. ಸ್ಪೆಸಿಫಿಕ್ ಆಗಿ ಈ ಎರಡು ಬೇಗ ಈ ಸಮುದಾಯಕ್ಕೆ ಕೊಡಬೇಕಂತ ನಾವು ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಡಿಮಾಂಡ್ ಮಾಡ್ತೀವಿ.
ಸರ್ ಈಗ ಮೊನ್ನೆ ಡಿ ಕೆ ಶಿವಕುಮಾರ್ ಅವ್ರ ಮನೆಯಲ್ಲಿ ಗಣತಿ ಮಾಡುವಂತ ಸಂದರ್ಭದಲ್ಲಿ ಟೂ ಮಚ್ ಕ್ವಶನ್ಸ್ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಹೇಳಿದ್ರು. ಸೊ ಸಾಕಷ್ಟು ಹೊರೆ ಆಗ್ತಾ ಇದೆ, ಪ್ರಶ್ನೆಗಳು ಜಾಸ್ತಿ ಆಗ್ತಾ ಇದೆ.
ನೋಡಕ್ಕಿದ್ರೆ ಕಡಿಮೆ ಮಾಡ್ಬೇಕಂತ, ಯಾಕಂದ್ರೆ ಬಹಳಷ್ಟು ಇದೆ ಅಂತ ಅರವತ್ತೇನೋ ಇದೆ ಅಂತ ಹೇಳಿದ್ರ. ನಿನ್ನೆ ಕೂಡ ನಾನು ಗೋಕಾಕದಲ್ಲಿ ಬಂದಿದ್ರು.
ಅರವತ್ತಿದೆ.
ಸೊ ಅರವತ್ತು ಜನ ಪ್ರಶ್ನೆ ಉತ್ತರ ಕೊಡ್ಲಿಕ್ಕೆ ಹಿಂದೇಟ್ ಹಾಕ್ತಿದ್ದಾರೆ, ನಾವ್ಯಾಕೆ ಕೊಡ್ಬೇಕು, ನಮ್ದು ಸಿಕ್ರೆಸಿ ಸೀಕ್ರೆಟ್ ಅಂತ. ಸೊ ಅದ್ರ ಬಗ್ಗೆ ಕಡಿಮೆ ಮಾಡಿದ್ರೆ,
ಕೆಲವರು ಸುಳ್ಳು ಹೇಳೋದು ಮಾಹಿತಿನೇ ಸರ್, ಫ್ರಿಜ್ ಇದ್ರೆ ಇಲ್ಲ ಅಂತ ಹೇಳಿದ್ರು, ಕೆಲವೊಂದು ವಸ್ತುಗಳು ಹೈಡ್ ಮಾಡೋದು.
ಆದ್ರೂ ನಾವು ಎಕ್ಸ್ಟ್ರಾ ಕೇಳ್ತಿದ್ರೆ ನಾವೆಲ್ಲ ಹೇಳಕ್ ಆಗೋಲ್ಲ ಅಂತ ಈಗಾಗಲೇ ಕಂಪ್ಲೇಂಟ್ ಬಂದಿದೆ. ನೋಡೋಣ, ಅದು ಕಡಿಮೆ ಮಾಡ್ರೆ ಒಳ್ಳೇದು. Okay, thank you.
Thank you sir. Kittur.